ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗೇ ಇದ್ದೀನಿ. ನಾನಿವತ್ತು ಸ್ವತಂತ್ರ ದಿನಾಚರಣೆ ದಿನ ನನ್ನ ಇಡೀ ರೊಟೀನನ್ನು ಇಲ್ಲಿ ಹೇಳ್ತೀನಿ. ನಾನಿವತ್ತು ನಮ್ಮ ಫ್ರೆಂಡ್ ಮನೆಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೋಗಿದ್ದೆ. ಅವ್ರು ಹೋದ ವಾರ ಮಾಡೋ ಹಂಗಿರಲಿಲ್ಲ, ಹಾಗಾಗಿ ಈ ವಾರ ಇಟ್ಕೊಂಡಿದ್ರು. ಅಲ್ಲಿ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಇವ್ರು ನಾವು ಹಳೆ ಮನೇಲಿದ್ವಲ್ಲ, ಅಲ್ಲಿ ಪಕ್ಕದ ಮನೆ ಆಂಟಿ ನಾವು ಕರೆದು ಕರೆದಿದ್ರು. ಹಾಗಾಗಿ ಹೋಗಿ ಕುಂಕುಮ ಇಟ್ಕೊಂಡು ಬಂದ್ವಿ. ನನ್ನ ಜೊತೆ ನನ್ನ ಹಸ್ಬೆಂಡು ಬಂದಿದ್ದರು. ಹಾಗೆ ಅವ್ರ ಮನೆಗೆ ಹೋಗ್ಬಿಟ್ಟು ಕುಂಕುಮ ಇಟ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ ರಿಟರ್ನ್ ಬಂದುಬಿಟ್ವಿ. ಅಲ್ಲಿಂದ ನಾವು ಸೀದಾ ನಮ್ಮ ಇನ್ನೊಬ್ಬರು ಫ್ರೆಂಡ್ ಮನೆಗೆ ಹೊರಟ್ವಿ. ನಮ್ಮ ಮನೆಯವ್ರು ಊರಿಗೆ ಹೋಗಬೇಕಾಗಿತ್ತು. ಆನ್ the way ನನಗೂ ಬಿಟ್ಕೊಡು ಅಂತ ಹೇಳಿದೆ. ಸ್ವತಂತ್ರ ದಿನಾಚರಣೆ ಇರೋದ್ರಿಂದ ರೋಡಲ್ಲಿ ಫುಲ್ಲು ಬಾವುಟಗಳು ತುಂಬಾ ಕಂಗೊಳಿಸ್ತಿದ್ವು ಅಂತಲೇ ಹೇಳ್ಬೋದು. ನೋಡ್ತಾ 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 ಹಾಗೆ ಸ್ವಲ್ಪ ಕ್ಲಿಪ್ಗಳನ್ನ ತಗೊಂಡೆ. ಹಾಗೆ ಹೋಗ್ತಾ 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 ಅಲ್ಲಿ ಇನ್ನೂ ಟಿಫನ್ ಆಗಿರಲಿಲ್ಲ. ನನ್ನ ಮಗನಿಗೆ ಇಲ್ಲಿ ಸ್ಪೀಚ್ ಇತ್ತು, ಅವನಿಗೆ ಅವನಿಗೆ ಪ್ರೈಸ್ ಕೂಡ ಬಂದಿತ್ತು ಸ್ವತಂತ್ರ ದಿನಾಚರಣೆದು. ನೆಕ್ಸ್ಟು ನಾವು ಟಿಫನ್ ಮಾಡಿಲ್ಲ ಅಂತ ಹೇಳಿದ್ನಲ್ಲ, ಅಲ್ಲೇ ಉಡುಪಿ ಗಾರ್ಡನ್ ಇತ್ತು. ಅಲ್ಲಿ ಹಾಗೆ ಹೋಗಿ ನಾನು ಮತ್ತು ನನ್ನ ಹಸ್ಬೆಂಡು ಸ್ವಲ್ಪ ಟಿಫನ್ ತಿಂದಿರಲಿಲ್ವಲ್ಲ, ಅವರು ಇಡ್ಲಿ ತೊಗೊಂಡ್ರು, ನಾನು ಬಿಸಿಬೇಳೆಭಾತ್ ತೊಗೊಂಡು ಟಿಫನ್ ಮುಗಿಸ್ಕೊಂಡ್ವಿ. ಬಿಸಿಬೇಳೆಭಾತಂತೂ ತುಂಬಾ ಚೆನ್ನಾಗಿತ್ತು. ನನಗೆ ಹೋಟೆಲಲ್ಲಿ ಇಡ್ಲಿ ತಿನ್ನೋಕ್ಕೆ ಅಷ್ಟಿಷ್ಟ ಆಗಲ್ಲ. ಇನ್ನು ನನ್ನ ಫ್ರೆಂಡ್ ಮನೆಗೆ ಬರ್ತೀವಿ ಅಂದ್ವಲ್ಲ, ಅಲ್ಲಿ ಎಂಟ್ರಿ ಆಗ್ತಿದ್ದಂಗೆ ದೊಡ್ಡ ನಾಗರಾವು ನೋಡ್ಬಿಟ್ಟು ತುಂಬಾ ಭಯ ಆಗೋಯ್ತು. ಇದೇ ನನ್ನ ಫ್ರೆಂಡ್ ಮನೆ. ಇವರು ನಮ್ಮ ಪಕ್ಕದ ಮನೆಯಲ್ಲೇ ಇದ್ದಿದ್ದು. ಹೋಗ್ತಾ ಆಂಟಿ, ನಾವು ಹೋಗೋದ್ರಲ್ಲಿ ಆಲ್ರೆಡಿ ಆಂಟಿ ಪೂರಿ, ಸಾಗು, ಪಾಯಸ ಎಲ್ಲ ಮಾಡಿ ಪ್ರಿಪರೇಷನ್ ತುಂಬಾ <laughs> ಮಾಡ್ಕೊಂಬಿಟ್ಟಿದ್ರು. ಅದಕ್ಕೆ ನಾನು ಆಂಟಿಗೆ ತೊಂದರೆ ತಗೋತೀರಾ ಅಂತ, ಏನು ಮಾಡಬೇಡ ಆಂಟಿ, ಬಂದ್ಬಿಟ್ಟು ಹಂಗೆ ಹೊರಟ್ಬಿಡ್ತೀವಿ ಅಂತ ಹೇಳಿದ್ರು ಕೇಳಲೇ ಇಲ್ಲ. ಪೂರಿ ಮಾಡಿ ತರಕಾರಿ ಹಾಕಿ ಸಾಗು ಮಾಡಿದರು. ಅಲ್ಲಿ ಟಿಫನ್ ಎಲ್ಲ ಮಧ್ಯಾಹ್ನದ ಊಟ ಎಲ್ಲ ಮುಗಿಸ್ಕೊಂಡು ರಿಟನ್ನು ನಮ್ಮ ಮನೆಯವರು ನನ್ನನ್ನು ಮನೆಗೆ ಬಿಟ್ಬಿಟ್ಟು, ಮತ್ತೆ ಅವ್ರಿಗೆ ಊರಿಗೆ ಹೋಗೋದಿತ್ತು, ಹಾಗಾಗಿ ನನ್ನನ್ನು ಮನೆಗೆ ಬಿಟ್ಬಿಟ್ಟು ಅವರು ಹೊರಟು.